ಇಲ್ಲಿ ದೈವ ದೇವರುಗಳು ಎಲ್ಲವೂ ಇದಾವೆ. ಆಮೇಲೆ ಪ್ರತಿ thingodu pooje ಅಂತ ಆಗುತ್ತೆ ಇಲ್ಲಿ. ಎಲ್ಲೆಲ್ಲಿ ಅಂತ ಹೇಳಿದ್ರೆ ಉತ್ತರ ಕನ್ನಡದ ಅಂತ ಹೇಳಿದ್ರೆ ನಮ್ಮ ಜಾತಿ ಬಾಂಧವರು ಬೇರೆ ಬೇರೆಯವರೆಲ್ಲ ಬಂದು ಇಲ್ಲಿ ಪೂಜೆ ಮಾಡ್ತಾರೆ. ಆಮೇಲೆ ಕಷ್ಟ ಸುಖಗಳನ್ನ ಇಲ್ಲಿ ಬಂದು ದೇವ್ರ ಹತ್ರ ಬೇಡ್ಕೊಂತಾರೆ. ಏನೋ ಒಬ್ಬ ಮೋಸ ಮಾಡಿರ್ತಾನೆ ಅಥವಾ ಹಣ ಮೋಸ ಮಾಡಿರ್ತಾನೆ, ಜಮೀನು ಕೊಟ್ ಕೊಡ್ತೀನಿ ಅಂತ ಹೇಳಿ ಮೋಸ ಮಾಡಿರ್ತಾನೆ, ಎಲ್ಲದಕ್ಕೂ ಇಲ್ಲಿ ಆ ಪಂಜುರ್ಲಿ ಮತ್ತೆ ಕಲ್ಕುಟ್ಕ ದೇವರುಗಳು ಪರಿಹಾರ ಕಂಡಿಲ್ಲ ಅಂದ್ರೆ ಅಷ್ಟೊಂದು ಜನ ಬರಕ್ಕೆ ಹೆಂಗ್ ಸಾಧ್ಯ? ಆಮೇಲೆ ಇಲ್ಲಿ ದೂರು ಗಂಟೆ ಅಂತ ಒಂದು ವ್ಯವಸ್ಥೆ ಇದೆ ನೋಡಿ, ಇಲ್ಲಿ ದೂರು ಗಂಟೆ ಇದೆ. ಮನುಷ್ಯ ಒಬ್ಬ ವ್ಯಕ್ತಿ ಒಳ್ಳೆ ಮಾತಿಗೆ ಅಂದ್ರೆ ಒಂದು ಪೂಜೆ ಪುನಸ್ಕಾರ ಮಾಡಿ ಅಥವಾ
ಮಾಗಣದು ಅಂಕೋಲ ಅಂಕೋಲದ್ದು ಕಾಸರಗೋಡು ಸೀಮೆ ಮಟ್ಟ ಅಳಿಯ ಸಂತಾನ ಕಟ್ಟುಕಟ್ಟಲೆ ಜಾರಿ ಆಪ್ಲಕ ಶಾಸನ ಮತ್ತು ಸಂತಾನ ಹೆಂಗ್ ಗುಡಿ ಕಟ್ಟಾಲ ಅಂಚನೆ ಎನ್ನ ಒಡೆಯ ಈಶ್ವರ ದೇವಿಗೂ ಸೋಮೇಶ್ವರ ದೇವ ಪುದರೊಂದಿ ದೇವ ಮಂದಿರ ಕಟ್ಟಾಲ ಊರ್ದು ಪರವೂರ್ದು ಬತ್ತಿನ ಸದ್ಭಕ್ತ.
Welcome to M G C Rakesh YouTube channel. Hi, ನಮಸ್ಕಾರ. ಮತ್ತೆಲ್ಲ ಹೇಗಿದ್ರಿ? ಇವತ್ತು ನಾವಿತ್ತಲ್ಲ ಈ Barkuru ಪೇಟೆಯಿಂದ ಸುಮಾರು ಒಂದು ಕಿಲೋಮೀಟರ್ ದೂರದಲ್ಲಿರುವ Barkuru mahasamsthana ಎಂಬ ಈ ಜಾಗಕ್ಕೆ ಬಂದಿತ್ತು ಕಾಣಿ. ಇದೇ ಇಲ್ಲಿ ಬೋರ್ಡ್ ಇತ್ತು ಕಾಣಿ, Barkuru mahasamsthana, bhargavabeedu, Barkuru. ಸುಮಾರು ಏಳು ವರ್ಷದ ಹಿಂದೆ Santosh Guruji ಯವರ ನೇತೃತ್ವದಲ್ಲಿ ಸ್ಥಾಪನೆಯಾದಂಥ ಈ Barkuru mahasamsthana ಬಹಳ ಪ್ರಸಿದ್ಧವಾಗಿದೆ. ಮತ್ತು ಇಲ್ಲಿ ವಿಶೇಷ ಅಂತಂತ ಹೇಳಿದ್ರೆ ದೈವ ದೇವರುಗಳ ಮೂಲ ಸ್ಥಾನ ಇದೆ. ಈ ದೈವ ದೇವರುಗಳನ್ನು ಬೇರೆ ಬೇರೆ ಕಡೆಯಿಂದ ಬರುವಂಥ ಭಕ್ತಾದಿಗಳು ಇಲ್ಲಿ ಬಂದು ಪೂಜೆ ಮಾಡ್ತಾರೆ ಕಾಣಿ. ಮತ್ತೆ ಹದಿನೆಂಟು ದೈವಗಳು, ಮತ್ತೆ Satya Devathe, ಮತ್ತೆ ಬಾಲಾಜಿ ವಿಶ್ವನಾಥ. ಮತ್ತಿತ್ತಲ್ಲ ಈ Barkuru mahasamsthana ವಿಶೇಷ ಅಂತ ಹೇಳಿದ್ರೆ ಪ್ರತಿ ತಿಂಗೋಡು ದಿನ ಇಲ್ಲಿ thingodu pooje ಇರುತ್ತಂಬ್ರ, ಮತ್ತೆ ದರ್ಶನ ಸೇವೆ ಇತ್ತಂಬ್ರ. ಈ ಬೇರೆ ಬೇರೆ ಕಡೆಯಿಂದ ಬೆಂಗಳೂರು ಮತ್ತೆ ಬೇರೆ ಬೇರೆ ಕಡೆ ಉತ್ತರ ಕನ್ನಡದ ಕಡೆಯಿಂದೆಲ್ಲ ಬರ್ತಾರೆ ಜನ ಬಂದು ಅವರಿಗಿರೋ ಸಮಸ್ಯೆ ಈ ದರ್ಶನದಲ್ಲಿ ಕೇಳ್ಕೊಂಡ್ರೆ ಎಲ್ಲ ಪರಿಹಾರ ಆತಂಬುದು ಜನರ ನಂಬಿಕೆ. ಅದಕ್ಕೋಸ್ಕರ ಬೇರೆ ಬೇರೆ ಕಡೆಯಿಂದೆಲ್ಲ ಬರ್ತಾರಮ್ರ ಕಾಣಿ. ನಾವು ಇಲ್ಲಿಗೆ ಅದಕ್ಕೋಸ್ಕರ ಇವತ್ತು ಇವರನ್ನು ಮಾತಾಡ್ಸ್ಕೊಬಂತ ಬಂದಿತ್ತು. ಈಗ ಇಲ್ಲಿ ವಿಶೇಷ ಮತ್ತೆ ಮಹಾಸಂಸ್ಥಾನ ಸ್ಥಾಪನೆ ಅಂತ ಉದ್ದೇಶ ಇದ್ರ ಬಗ್ಗೆ ತಿಳ್ಕೊಂಬ ಈಗ ಕಾರಣ ಇದೀಗ ಒಳಗೆ ಹೋಗ್ಬತ್ತಂತ ಇಲ್ಲಿಂದಲೇ ಪ್ರಾರಂಭ. ಈಗ ಇಲ್ಲಿಂದ ಒಳಗೆ ಹೋಗ್ಬಂತಂದು ಕಡೆ ಮತ್ತೆ ಒಳಗೆ ಹೋದ್ರ ಮೇಲೆ ಈ ದೇ ಮಹಾಸಂಸ್ಥಾನ ಬಗ್ಗೆ ಎಲ್ಲ ಮಾಹಿತಿ ತಿಳ್ಕೊಂಬ ನಾವೀಗ. ಸುಮಾರು ಒಂದೂವರೆಯಿಂದ ಎರಡು ಎಕರೆ ಜಾಗ ಇತ್ತಂಬ್ರಿ ಇಲ್ಲಿ ದೇವಸ್ಥಾನ ಒಳಗೆ ಎಲ್ಲ ಸೇರಿ. ಭಾಳ ವಿಶಾಲವಾದ ಪ್ರದೇಶ ಮಾತ್ರ ಕಡೆ ಕಾಮಕ್ಕೂ ಮಾತ್ರ ಅಷ್ಟು ಒಳ್ಳೆ ಲೈಕ್ ಇತ್ತು ಮಾತ್ರ. ಮತ್ತೆ ಇಲ್ಲಿ ಹಳೆಯ ಕಟ್ಟಿನ ಪ್ರಕಾರ ಎಲ್ಲ ರೀತಿಯ ರಿವಾಜು ನಡೀತಂಬ್ರ. ಮತ್ತೆ ಇಲ್ಲಿ ದೇವಸ್ಥಾನದಲ್ಲಿ ಇರುವಂಥ ಒಂದು ದೂರು ಗಂಟೆ ಅಂತ ಇತ್ತು. ಆ ದೂರು ಗಂಟೆಗೆ ಯಾರಿಗಾದರೂ ತೊಂದರೆ ಆತಿದ್ರೆ ಒಂದು ಹರಕೆ ಸಲ್ಲಿಸಿದ್ರೆ ಅವರಿಗೆ ಆದಂಥ ಎಲ್ಲ ತೊಂದರೆ ಪರಿಹಾರ ತಂಬುದು ಜನರ ನಂಬಿಕೆ. ಪೂಜೆ ಮಾಡೋರು ಇದ್ರೆ ಅವರು ಎಲ್ಲ ಮಾಹಿತಿ ಕೊಡ್ತಾರೆ ನಮಗೆ. ಒಳಗೆ ಹೋಪ ಈಗ ಕಣಿ. ಇದು ಇಲ್ಲಿ ಎರಡು ದೈವದ ಗುಡಿ ಇತ್ತು. ಮತ್ತೆ ಇಲ್ಲ ಒಂದು ಈ ತೆಂಕ್ಲಾಯಿ ಪೂಜೆ ಮಾಡುವಂಥ ದೈವದ ಗುಡಿ, ಮತ್ತೆ ನಮ್ಮ ಈಚೆ ಕುಂದಾಪುರ ಭಾಗದ ಎಲ್ಲ ಪೂಜೆ ಮಾಡ್ತಾರಲ್ಲ ಆ ದೈವದ ಗುಡಿ ಬಹಳ ಮತ್ತು ವಿಶೇಷ ಅಂತ ಎಂತ ಅನಿಸುತ್ತೆ ಮಾತ್ರ. ಕಾಮಕೋರ್ ಮಾತ್ರ ಸುತ್ತಲೂ ಮತ್ತು ವಿಶಾಲವಾದ ಜಾಗ ಕಣಿ, ವಿಶಾಲವಾದ ಜಾಗ ಇತ್ತು ಮಾತ್ರ. ಒಳ್ಳೆ ಅದ್ಭುತವಾದ ಒಂದು ದೈವದ ದೈವಸ್ಥಾನ ಅಂತ ಹೇಳಕ್ ನಾವು ಕಾಣಿ. ಇಲ್ಲಿ ನಮ್ಗೆ ತೋರ್ತಿತ್ತಲ್ಲ ಇದೇ ಬಾಲಾಜಿ ಮೂರ್ತಿ ಇದೀಗ ಕಾಣಿ.
ಒಳಗೆ ನಾವೀಗ.
ಇಲ್ಲಿ ತೋರುತ್ತಲ್ಲ ಇದೀಗ ಬಾಲಾಜಿ ಮೂರ್ತಿ ಇದೀಗ ತುಂಬ ಎತ್ತರದಲ್ಲಿರುವಂಥ ಬಾಲಾಜಿ ಮೂರ್ತಿ. ಇದೀಗ ಸ್ವಲ್ಪ ಕೆಲಸ ಎಲ್ಲ ಮಾಡ್ತಿದ್ರಷ್ಟೇ ಅವರೀಗ.
ಕಾಣಿ ನಾವು ಬಾಲಾಜಿ ಒಂದು ದರ್ಶನ ಮಾಡ್ಲಿಕ್ಕಿಲ್ಲಿ. ಕಾಣಿ ಇದೇ ಬಾಲಾಜಿ ಮೂರ್ತಿ ಇದೀಗ. ಈ ಬಾಲಾಜಿ ಮೂರ್ತಿಗಿತ್ತಲ್ಲ ಪ್ರತಿದಿನ ತ್ರಿಕಾಲ ಪೂಜೆ ಇತ್ತಂಬ್ರ, ತ್ರಿಕಾಲ ಪೂಜೆ ಮಾಡ್ತಾರೆ ನಾವು ಡೈಲಿ. ಕಾಣಿ ಇದು ದೈವದ ಗುಡಿ ಇದೀಗ. ಎಲ್ಲ ದೈವಗಳನ್ನು ಈ ಗುಡಿಯೊಳಗೆ ಕಾಣ್ಲಕ್ ನಾವೀಗ. ಕಾಣಿ ಈ ದೈವದ ಗುಡಿಯೊಳಗಿತ್ತಲ್ಲ ಈ ತೆಂಕ್ಲಾಯಿ ಕಡೆಯವರು ಪೂಜೆ ಮಾಡುವಂಥ ದೈವದ ಗುಡಿ ಇದೀಗ. ತೆಂಕ್ಲಾಯಿ ಸೈಡ್ನವರೆಲ್ಲ ಪೂಜೆ ಮಾಡ್ತಾರಲ್ಲ, ಎಲ್ಲ ದೈವಗಳು ಈ ಗುಡಿಯೊಳಗಿತ್ತೀಗ. ಇದು ನಾವು ಈಗ ಕಾಣ್ಲಕ್ಕ ಈಗ ಕಾಣಿ ಇದೆಲ್ಲದು ತೆಂಕ್ಲಾಯಿ ಬದಿಯರು ಪೂಜೆ ಮಾಡುವಂಥ ದೈವದ ದೈವಗಳಿದೀಗ. ಕಾಣಿ ಇದಿತ್ತಲ್ಲ ಇದು ನಮ್ಮ ಈಚಲೆ ಬಡಕಾಯ ಬದಿಯರು ಅಂತಾರಲ್ಲ, ನಮ್ಮ ಈಚೆ ಸೈಡಿನವ್ರು ಪೂಜೆ ಮಾಡುವಂಥ ದೈವಗಳು. ಈ ಕುಂದಾಪುರ ಆಚೆಗೆ ಈ ಸೈಡಿನ ಪೂಜೆ ಮಾಡುವಂಥ ದೈವಗಳು ಕಾಣಿ. ಎಲ್ಲ ದೈವಗಳನ್ನು ಕಾಣ್ಲಕ್ ನಾವು ಇಲ್ಲಿಗ. ಬಹಳ ವಿಶೇಷ ಅಂತ ಹೇಳಕ್ ಮಾತ್ರ.
ಹೆಸರು ಪ್ರಭಾಕರ್ ಅಂತ. ಬಾಲಾಜಿ ವಿಶ್ವನಾಥನ ಪೂಜೆ ಮಾಡೋರು. ಮತ್ತೆ ಇಲ್ಲಿ ಹದಿನೆಂಟು ದೈವಗಳು, ಒಂದು Satya Devathe ಅಂತ ಇನ್ನೊಂದು ದೈವ ಇದಾವೆ. ಆ ದೈವಗಳನ್ನ ನಾವು ಪ್ರತಿ ದಿವಸ ದೈವಗಳ ಪೂಜೆ ದಿನಕ್ಕೆ ಒಂದ್ಸಾರಿ ಮಾಡ್ತೇವೆ. ಇದು ತ್ರಿಕಾಲ ಪೂಜೆ, ಬಾಲಾಜಿ ವಿಶ್ವನಾಥನಿಗೆ ತ್ರಿಕಾಲ ಪೂಜೆಯನ್ನ ಮಾಡಬೇಕು. ಇದು ನಿಮಗೆ ಬಹಳ ಪ್ರಸಿದ್ಧವಾದ ಒಂದು ಕ್ಷೇತ್ರ, ಇದು Parshuram Kshetra ಅಂತ. ಇದಕ್ಕೆ ಪೂಜ್ಯ Santosh Guruji ಗಳು ನೇತೃತ್ವದಲ್ಲಿ ಈ ಸಂಸ್ಥೆ ನಡೀತದೆ. ಅವರ ಆಶಯ ಏನಪ್ಪಾ ಅಂತ ಹೇಳಿದ್ರೆ, ಹಿಂದೆ ಆಳುಪ ದೊರೆಗಳು ಇಲ್ಲಿ ಆಳದವಾಗ ಅವಾಗ ಈ ಬಂಟರು ಮತ್ತೆ ನಾಡವರು ಅಂತಾರಲ್ಲ, ನಾಡವರು ಅವರು ಎಲ್ಲರಿಗೂ ಒಂದು ದೈವ ದೇವರುಗಳು ಎಲ್ಲ ಬೇರೆ ಬೇರೆ ಕಡೆ ಹಂಚಿ ಹೋಗಿದ್ದಾರೆ. ಅವರಿಗೆಲ್ಲ ಒಂದೇ ಕಡೆ ದೈವ ಸ್ಥಾನಗಳನ್ನ ಕೊಡಬೇಕು, ಅವರು ನಂಬಿದಂತ ದೈವಗಳನ್ನ ಇಲ್ಲೇ ಬಂದು ಪೂಜೆ ಮಾಡಿ ಅವರು ತೃಪ್ತಿ ಪಡಬೇಕು ಅಂತ ಎಲ್ಲಾ ದೈವಗಳನ್ನ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಇದ್ದಾರೆ ಗುರುಜಿಗಳು. ನಮ್ಮ ಈ ಸಂಸ್ಥಾನದಲ್ಲಿ ಸಹ ಎಲ್ಲಾ ದೇವರುಗಳನ್ನು ಸ್ಥಾಪಿಸಿ ಯಾರ್ಯಾರದ್ದು ಮೂಲ ದೇವರು ಎಲ್ಲೆಲ್ಲಿ ಇರ್ತಾರೋ, ಎಲ್ಲೋ ಇರ್ಬೋದು, ನೆನಪೋಗಿರ್ಬೋದು, ಅವ್ರು ಬಂದು ಇಲ್ಲಿ ಆ ಪೂಜೆಯನ್ನ ಮಾಡಿ ಅವರು ಪ್ರ ಅವರು ತಮ್ಮ ಒಂದು ಇಚ್ಛೆಯನ್ನು ಪೂರೈಸ್ಕೋಬಹುದು ಅಂತ ಬಿಟ್ಟು ಒಂದು ನಮ್ಮ ಸ್ವಾಮೀಜಿಗಳ ಆಶಯ. ಅದಕ್ಕಾಗಿ ಅವರು ಇದೊಂದು ದೇವಸ್ಥಾನಗಳನ್ನ ಇಲ್ಲಿ ಕಟ್ಟಿದ್ದಾರೆ. ಹಳೆಯ ಕಟ್ಟಿನ ಪ್ರಕಾರನೇ ಅವರು ಇಲ್ಲಿ ಎಲ್ಲ ಎಲ್ಲ ದೇವಸ್ಥಾನಗಳನ್ನ ಮತ್ತು ಪ್ರತಿಯೊಂದು ರೀತಿ ನೀತಿಗಳನ್ನ ಇಟ್ಕೊಂಡಿದ್ರು ಅವರು. ಆವಾಗ ನೀವು ಕೇಳಿರ್ಬೋದು, ಯಾರು ಭೂತಾಳ ಪಾಂಡ್ಯನ ಕಾಲದ ಕತೆ. ಆವಾಗ ಹಳೆಯ ಕಟ್ಟಿಗೋಸ್ಕರ ಅವನು ತನ್ನ ಅಂದ್ರೆ ಮಗಳ ಮಕ್ಕಳಿಗೆ ರಾಜ್ಯದಲ್ಲಿ ಆ ಸ್ಥಾನಮಾನಗಳನ್ನು ಕೊಡ್ತಾನೆ. ದೇವರು ಅನ್ನೋದು ಈಗ ಭಗವಂತ, ಈಗ ಬಾಲಾಜಿ ವಿಶ್ವನಾಥ ಅನ್ನೋದು ಒಂದು ಶಕ್ತಿ. ದೈವ ಹಾಗಲ್ಲ. ನಮಗೆ ಪಂಚೇಂದ್ರಿಯಗಳನ್ನ, ನಮಗೆ ಶರೀರವನ್ನ, ಬುದ್ಧಿ ಶಕ್ತಿಯನ್ನೆಲ್ಲ ಕೊಡುವುದು ಈ ದೈವಗಳು. ಇಂದ್ರಿಯಗಳನ್ನ ಮತ್ತೆ ಬುದ್ಧಿಶಕ್ತಿಯನ್ನ ಕೊಡುವುದು ದೈವಗಳು ನಮಗೆ, ಹೌದಾ? ಹಂಗಾಗಿ ಮನುಷ್ಯ ಬದುಕಿರುವಷ್ಟು ಕಾಲ ಏನಪ್ಪಾ ಅಂತ ಹೇಳಿದ್ರೆ ಅವನಿಗೆ ಬುದ್ಧಿ ಬುದ್ಧಿಶಕ್ತಿ ಬೇಕಾಗ್ತದೆ, ಆಮೇಲೆ ಇಂದ್ರಿಯಗಳು ಬೇಕಾಗ್ತವೆ, ಅವೆಲ್ಲ ಈ ದೈವಗಳು ಕೊಡುವಂಥದ್ದು. ಒಬ್ಬ ಮನುಷ್ಯ ಸತ್ತವಾಗ ಏನಂತಾರೆ ಹೇಳಿದ್ರೆ ದೈವಾಧೀನ ಆದ ಅಂತಾರೆ ಅಲ್ವಾ? ಆದ್ರೆ ಹದಿನಾಲ್ಕನೇ ದಿವಸ ಆದ್ಮೇಲೆ ಅವನಿಗೆ ಏನಂತಾರೆ? ದಿವಂಗತ ಅಂತಾರೆ ಅಲ್ವಾ? ಚೇಂಜ್ ಆಗುತ್ತೆ ಹೆಸರು. ಯಾಕಂತ ಹೇಳಿದ್ರೆ ಅಲ್ಲಿ ತನಕ ದೈವಾಧೀನ ದೈವ ದೇವರೇ ಇಟ್ಟುಕೊಂಡು ಅವ್ನು ಮಾಡಿದ ಎಲ್ಲ ಕರ್ಮಗಳನ್ನ ದೇವ್ರು ತೊಳಿತಾನೆ. ನಾವು ಪೂಜೆ ಪುನಸ್ಕಾರ ಮತ್ತೊಂದು ಮಾಡಿ ತೊಳೆಯೋಲ್ಲ, ಭಗವಂತನೇ ಪ್ರಕೃತಿಯೇ ಅವನು ಮಾಡಿದ ಎಲ್ಲಾ ಕರ್ಮಗಳನ್ನ ತೊಳೆದು ಅವನು ಚೊಕ್ಕ ಮಾಡಿ ಹದಿನಾಲ್ಕನೇ ದಿವಸಕ್ಕೆ ಸೀದಾ ವಿಷ್ಣು ಪಾದಕ್ಕೆ ಕಳಿಸ್ತದೆ. ಹೌದಾ? ಅದು ಸಿಸ್ಟಮ್ ಅದು. ಈಗ ಒಂದು ಮನುಷ್ಯ ಒಳ್ಳೆ ಕರ್ಮಗಳನ್ನ ಮಾಡ್ಬೋದು ಅಥವಾ ಕೆಟ್ಟ ಕರ್ಮಗಳನ್ನ ಮಾಡ್ಬೋದು, ಅದಕ್ಕೆಲ್ಲ ಪರಿಹಾರಗಳನ್ನು ಪೂಜೆಗಳನ್ನು ಮಾಡ್ಕೋಬಹುದು. ಅದೊಂದು ಪ್ರಾಣಿಯರ ಹಂಗ್ ಮಾಡ್ಲಿಕ್ಕೆ ಬರೋದಿಲ್ಲ. ಪ್ರಾಣಿಗೆ ಯಾರು ಮಾಡ್ತಾರೆ? ಈ ಪಂಚಭೂತಗಳೇ ಮಾಡೋದು. ಯಾರು ಈ ಭೂಮಿಗೆ ತಂದಿತ್ತೋ ಅವರೇ ಮಾಡ್ಕೊಂತಾರೆ ಎಲ್ಲ. ಹಂಗಾಗಿ ಇದೊಂದು ಕ್ಷೇತ್ರ, ಈ ಕ್ಷೇತ್ರ ತುಂಬಾ ಬೆಳವಣಿಗೆ ಹಂತದಲ್ಲಿದೆ. ಹೌದಾ? ನಮ್ಮ ಸ್ವಾಮೀಜಿಗಳು ಈ ಕ್ಷೇತ್ರವನ್ನ ಒಂದು ಒಳ್ಳೆ ಯಾತ್ರಾ ಸ್ಥಳವನ್ನಾಗಿ ಮಾಡಬೇಕು ಅಂತ ಇಚ್ಛೆ ಪಟ್ಟಿದ್ದಾರೆ. ಇಲ್ಲಿ ದೈವ ದೇವರುಗಳು ಎಲ್ಲವೂ ಇದಾವೆ. ಆಮೇಲೆ ಪ್ರತಿ thingodu pooje ಅಂತ ಆಗುತ್ತೆ ಇಲ್ಲಿ. ಎಲ್ಲೆಲ್ಲಿ ಕುನ್ ಬೆಂಗಳೂರಿಂದ ಹಿಡಿದು ಉತ್ತರ ಕನ್ನಡದಿಂದ ಹಿಡಿದು ನಮ್ಮ ಜಾತಿ ಬಾಂಧವರು ಬೇರೆ ಬೇರೆಯವರೆಲ್ಲ ಬಂದು ಇಲ್ಲಿ ಪೂಜೆ ಮಾಡ್ತಾರೆ. ಆಮೇಲೆ ಕಷ್ಟ ಸುಖಗಳನ್ನ ಇಲ್ಲಿ ಬಂದು ದೇವ್ರ ಹತ್ರ ಬೇಡ್ಕೊಂತಾರೆ. ಏನೋ ಒಬ್ಬ ಮೋಸ ಮಾಡಿರ್ತಾನೆ ಅಥವಾ ಹಣ ಮೋಸ ಮಾಡಿರ್ತಾನೆ, ಜಮೀನು ಕೊಟ್ ಕೊಡ್ತೀನಿ ಅಂತ ಹೇಳಿ ಮೋಸ ಮಾಡಿರ್ತಾನೆ, ಎಲ್ಲದಕ್ಕೂ ಇಲ್ಲಿ ಆ ಪಂಜುರ್ಲಿ ಮತ್ತೆ ಕಲ್ಕುಟ್ಕ ದೇವರುಗಳು ಪರಿಹಾರ ಸೂಚಿಸ್ತವೆ. ಮತ್ತೆ ಎಷ್ಟೋ ಜನ ಒಳಿತನ್ನು ಕಂಡವರು ಬಹಳ ಜನ ಇದ್ದಾರೆ ಇಲ್ಲಿ.
ಭಟ್ರು, ಮತ್ತೆ ಇಲ್ಲಿ ದೇವರ ದರ್ಶನ ಸೇವೆ ಅಂತ ಇತ್ತು ಭಟ್ರೆ ಇಲ್ಲಿ?
ಹೌದು, ದರ್ಶನ ಸೇವೆ ಪ್ರತಿ ಇದಕ್ಕೆ ತಿಂಗಳಿಗೆ ದರ್ಶನ ಸೇವೆ ಆಗ್ತವೆ. ಆವಾಗ ಬೇರೆ ಬೇರೆ ಕಡೆಯಿಂದ ಬಂದಂತ ನೂರೆಂಟು ಕಷ್ಟ, ಮನುಷ್ಯ ಅಂದ್ಮೇಲೆ ಕಷ್ಟ ಇದ್ದದ್ದೇ ಅಲ್ವಾ? ಕಷ್ಟವನ್ನ ಕೇಳ್ಕೊಂಡವು ಎಷ್ಟೋ ಜನ ಒಳಿತನ್ನು ಕಂಡವರು ಇದ್ದಾರೆ. ಯಾಕಂದ್ರೆ ಅಷ್ಟು ಕಂಡಿಲ್ಲ ಅಂದ್ರೆ ಅಷ್ಟೊಂದು ಜನ ಬರಕ್ಕೆ ಹೆಂಗ್ ಸಾಧ್ಯ? ಆಮೇಲೆ ಇಲ್ಲಿ ದೂರು ಗಂಟೆ ಅನ್ನೋ ಒಂದು ವ್ಯವಸ್ಥೆ ಇದೆ ನೋಡಿ, ಇಲ್ಲಿ ದೂರು ಗಂಟೆ ಇದೆ. ಮನುಷ್ಯ ಒಬ್ಬ ವ್ಯಕ್ತಿ ಒಳ್ಳೆ ಮಾತಿಗೆ ಅಂದ್ರೆ ಒಂದು ಪೂಜೆ ಪುನಸ್ಕಾರ ಮಾಡಿ ಅಥವಾ ಅವರಿಗೆ ನಾವು ಇಲ್ಲಿಂದ ಒಂದು ನೋಟಿಸ್ ಎಲ್ಲ ಕೊಡೋದಿರುತ್ತೆ, ಕೊಟ್ಟರು ಸಹ ಅವನು ಅದಕ್ಕೆ ಬಗ್ಗಿಲ್ಲ ಅಂದ್ರೆ ಇಲ್ಲಿ ದೇವರಿಗೆ ದೂರು ಗಂಟೆಯನ್ನು ಸಲ್ಲಿಸ್ತಾರೆ. ಹೌದಾ? ದೂರು ಗಂಟೆ ಸಲ್ಲಿಸಿದ ಮೇಲೆ ಏನಪ್ಪಾ ಅಂದ್ರೆ ಅವರಿಗೆ ಏನಾದ್ರು ಒಂದು ಮನೆ ಪರಿವರ್ತನೆ ಆಗಿ ಅವರು ಮತ್ತೆ ಬಂದು ಅವನಿಗೆ ಏನು ಯಾರಿಗೆ ಅನ್ಯಾಯ ಆಗಿದೆಯೋ ಅದನ್ನ ಸರಿಪಡಿಸ್ಕೊಂಡು ಹೋಗ್ತಾರೆ ಇಲ್ಲಿ ಬಂದು ಅಂತ ಒಂದು ಘಟನೆ ಒಂದು ಒಳಿತನ್ನು ಕಂಡವ್ರು ಬಹಳ ಜನ ಇದ್ದಾರೆ ಇಲ್ಲಿ. ಹೌದಾ? ಎಲ್ಲವೂ ಸ್ವಾಮೀಜಿಗಳ ಒಂದು ಕೃಪಾ ಕಟಾಕ್ಷದಿಂದ ಎಲ್ಲ ನಡೀತಾ ಇದ್ದಾರೆ ಇಲ್ಲಿ. ಹೌದಾ?
ಭಟ್ರೆ, ಇದು ಇದು Barkuru ಪೇಟೆಯಿಂದ ಒಂದು ಎಷ್ಟು ಕಿಲೋಮೀಟರ್ ಆಗುತ್ತೆ ಇಲ್ಲಿಗೆ?
Barkuru ಪೇಟೆಯಿಂದ ಒಂದು ಅರ್ಧ ಕಿಮಿ ಆಗುತ್ತಷ್ಟೇ, ಅರ್ಧ ಕಿಲೋಮೀಟರ್ ಆಗುತ್ತಷ್ಟೇ.
ಅರ್ಧ ಕಿಲೋಮೀಟರ್ ಅಲ್ಲ? ಅಲ್ಲ.
ಬಹಳ ವಿಸ್ತಾರವಾದ ಒಂದು ಜಾಗದಲ್ಲಿ ದೇವಸ್ಥಾನವನ್ನು ನಿರ್ಮಿಸಿದ್ದಾರೆ. ಅದು ಹೇಗೆ ಅಂತ ಹೇಳಿದ್ರೆ ಒಂಥರ ಸ್ವರ್ಗವನ್ನ, ಸ್ವರ್ಗದ ಒಂದು ಕಲ್ಪನೆ ಒಂದು ಆ ತರ ಇಟ್ಟುಕೊಂಡು ಅದ್ಭುತವಾದ ಒಂದು ಕಲ್ಪನೆ ಇಟ್ಟುಕೊಂಡು ಸ್ವಾಮಿಗಳು ಇದನ್ನ ರಚನೆ ಮಾಡಿದ್ದಾರೆ. ಈ ಒಂದು ಪ್ರಶಾಂತ ಸ್ಥಳ. ಈ ನೀವು ಯಾವುದೇ ಭಕ್ತಾದಿಗಳು ಇಲ್ಲಿ ಬಂದ್ರೆ ಒಂದು ಹತ್ತು ಒಂದು ಅರ್ಧ ಗಂಟೆ ಕೂತ್ಕೊಂಡು ಮನಸ್ಸಿನ ಒಂದು ಕ್ಲೇಶವನ್ನ ಸುಮ್ಮನೆ ಕೂತು ಟೈಮ್ ಪಾಸ್ ಮಾಡ್ಕೊಂಡು ಬೇಕಾದ್ರೆ ಕಳ್ಕೊಂಡು ಹೋಗ್ಬೋದು ಅಂತ ಒಂದು ಪವಿತ್ರವಾದ ಸ್ಥಳ ಇದು. ಈ ಸ್ಥಳಕ್ಕೆ ಭಕ್ತರು ಬಂದ್ರೆ ಅವರು ಎಲ್ಲ ಆಶೋತ್ತರಗಳನ್ನು ಅಥವಾ ಅವ್ರಿಗೆ ಸಮಸ್ಯೆ ಇದ್ದ ಸಮಸ್ಯೆಯನ್ನು ಸಹ ಈ ದೇವರು ಬಾಲಾಜಿ ವಿಶ್ವನಾಥ ಪರಿಹಾರ ಮಾಡ್ತಾನೆ.
ಇದು ಇದ್ರಲ್ಲಿ ಟೈಮಿಂಗ್ಸ್ ಬೆಳಿಗ್ಗೆ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಇದೆ ಅಂತ?
ಟೈಮಿಂಗ್ಸ್ ನಿಮಗೆ ಬೆಳಿಗ್ಗೆ ಇದು ಇಲ್ಲಿ ಒಂದು ಎಂಟು ಗಂಟೆಯಿಂದ ಶುರು ಆಗುತ್ತೆ, ರಾತ್ರಿ ಎಂಟು ಗಂಟೆ ಮಟ್ಟ ಅಷ್ಟೇ.
ಎಂಟು ಗಂಟೆಯಿಂದ ಎಂಟು ಗಂಟೆ ಅಲ್ಲ?
ಹಾ, ರಾತ್ರಿ ಎಂಟು ಗಂಟೆ ಮಟ್ಟ ಇರುತ್ತೆ. ಭಕ್ತಾದಿಗಳು ಇದ್ದರೆ ಏನಾರು ಮಾಡ್ಬೋದು. ಬೇಗ ಆರು ಆರೂವರೆಗೆ ಮಹಾಪೂಜೆ ಲಾಸ್ಟ್ ಪೂಜೆ ಮುಗೀತಲ್ಲ, ಮುಗಿದ್ರು ಕೂಡ ನಾವು ಕ್ಲೋಸ್ ಮಾಡ್ತೇವೆ.
ಮತ್ತೆ ದೇವರ ವಿಶೇಷ ಪೂಜೆ ಅಂತ ಇತ್ತು ಇಲ್ಲಿ.
ವಿಶೇಷ ಪೂಜೆ ಇದೆ, ಅದೇ ಇದ್ರ ದಿವಸ ತಿಂಗಳ ದಿವಸನೇ ದೇವರಿಗೆ ವಿಶೇಷ ಪೂಜೆ ಇದೆ. ಮತ್ತೆ ಹಬ್ಬ ಹರಿದಿನ ಎಲ್ಲ ಉಂಟು. ಅದನ್ನೆಲ್ಲ ಇಲ್ಲಿ ಎಲ್ಲ ಕಾಮಗಾರಿ ಎಲ್ಲ ಪೂರ್ಣ ಆದ್ಮೇಲೆ ಮುಂದೆ ಎಲ್ಲ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಮಾಡ್ತಾರೆ ಸ್ವಾಮೀಜಿಗಳು. ಆಮೇಲೆ ಸೀತಾರಾಮ್ ಕಲ್ಯಾಣ ಅಂತ ಒಂದು ಮಾಡ್ಬೇಕು ಅಂತ ಇದ್ದಾರೆ ಅವರು, ದೊಡ್ಡ ಮಟ್ಟದಲ್ಲಿ ಮಾಡಬೇಕು ದೊಡ್ಡ ಅಂತ ಇದ್ದಾರೆ ಸ್ವಾಮೀಜಿಗಳು. ಅದು ಆದ್ರೆ ಅದಕ್ಕೂ ಎಲ್ಲರನ್ನು ಕರೆದು ಊರು ಪರವರು ಎಲ್ಲರೂ ಬರ್ಬೇಕು ಅಂತ ಅವ್ರು ಆಸೆ ಇಟ್ಕೊಂಡಿದ್ದಾರೆ. ಆ ಆಸೆ ನೆರವೇರಲಿ ಅಂತ ನಾವು ಬಯಸ್ತೇವೆ.
ಸರ್ ನಮಸ್ಕಾರ, ನಿಮ್ಮ ಹೆಸರು ಸರ್?
ಶಂಕರ ಶೆಟ್ಟಿ.
ಇಲ್ಲಿ ಬಾರ್ಕೂರು ಸಂಸ್ಥಾನ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ನಮಗೆ.
ರಡ್ಡು ಸಾವಿರ ವರ್ಷದ ಪಿರಾಕಡು ಈ Barkuru mahasamsthana ನು ದೇವಪಾಂಡ್ಯ ಪನ್ಪಿನರಸು ರಾಜ್ಯಭಾರ ಮಲ್ಪುನ ಕಾಲಗಟ್ಟುಡು ಸಮುದ್ರ ಮಾರ್ಗಡು ವ್ಯಾಪಾರ ಅಭಿವೃದ್ಧಿ ಮಲ್ಪೊಡು ಪಂದ್ ನಿರ್ಧಾರ ಮಲ್ತದು ಒಂಜಿ ಪೊರ್ಲದ ಹಡಗು ನಿರ್ಮಾಣ ಮಲ್ತದು ಐಟು ನವರತ್ನ ಅನುವಕ ಸಾಂಬಾರು ದಿನಸಿ ಪದಾರ್ಥವನ್ನು ಪಾಶ್ಚಿಮಾತ್ಯ ದೇಶಗೂ ರಫ್ತು ಮಲ್ಪೆರೆಗು ಒಂಜಿ ಶುಭ ದಿನಟು barkuru ಬಂದರ್ದು ಅರಸಲು ಹಡಗುಗು ಚಾಲನೆ ಕೊರ್ಪೆರಿಗೆ. ಅಂಡ ಹಡಗು ಉಂಚಿನ ಜಾಗಡು ಕದಲಂದೆ ಉಪ್ಪುನ ಸಂದರ್ಭೋಡು ಆನೇನ ಕನ್ಪಾರು ಒಯ್ತಿಂದಲ ಹಡಗು ನೀರು ಜಪ್ಪುಜಿಗೆ. ಅಪಗರಸಲು ಶ್ರದ್ಧಾಭಕ್ತಿಡು ನೇಮನಿಷ್ಠೆಡು ಮೂಜಿಲೋಕದ ಒಡೆಯ ಈಶ್ವರ ದೇವರನ್ನು ಪ್ರಾರ್ಥನೆ ಮಲ್ಪುನಗ ಈಶ್ವರ ದೇವರನ್ನ ಪ್ರತಿರೂಪವಾಯಿನ ಮಾಮಲ್ಲ ಮಾಯದ ಮಾಮಲ್ಲ ಕಾಯದ ಮಾಮಲ್ಲ ಕಾರ್ಣಿಕದ ದೈವ ಕುಂಡೋದರ ದೈವದ ಪಾದ ನಲಕಿಟ್ಟಂದ ಆಕಾಶದ ಎತ್ತರಗು ತರೆತ್ತಿನ ಸ್ವಾಮಿ ಕುಂಡೋದರ ದೈವ ಪ್ರತ್ಯಕ್ಷ ಅದು ರಾಜನ್ ಸಹಸ್ರ ವರ್ಷದಿಂಚಿ Barkuru mahasamsthana ಕದಂಬ ವೃಕ್ಷಡು ಯಾನು ನೆಲಾದಿತ್ತೆ. ಸಂಪದ್ಭರಿತವಾಯಿನ ಈ Tulu nada Rajadhani barkuru ಮಾಗಣೆಡು ದೈವಗೊಂಜಿ ನೆಲೆದಾಂತಿ ಲೆಕ್ಕ ಮಲ್ತಾರೆ. ಮಲ್ತಿನ ತಪ್ಪುಗು ಪ್ರಾಯಶ್ಚಿತವಾಗಿದ್ದು ಅದು ಎಂಕ ನರಬಲಿ ಕೊಂಡ ಹಡಗು ನೀರು ಜಪ್ಪರೆ ಅನುಮತಿ ಕೊರ್ಪೆ ಪಂದ ಅದೃಶ್ಯ ಅದು ಪೋಪುಣಿಗೆ. ಅಪ್ಪಗ ಅರಸುಲು ಅರಮನೆಗೆ ಬತ್ತದು ಮಹಾರಾಣಿ ಶಿವದೇವಿಗೂ ವಿಷಯ ತರ್ಪಾಯರು. ಅಂದದೆ ಎಂಕ್ಲೆಗೆ ಏಳು ಜನ ರಾಜಕುಮಾರರು ಒರಿಯ ರಾಜಕುಮಾರನು ದೈವಗು ಪರಕೆದ ರೂಪಡು ನರಬಲಿ ಕೊರ್ಕ ಪನ್ನಗ ಆಲ ಪುತ್ರವ್ಯಾಮವರು ರಾಜವೈಭವವನ್ನು ತ್ಯಾಗ ಮಲ್ತದು ತನ್ನವರಲ್ಲೇ ತಂದು barkuru ತುದೇಟು ವಾಡ ಮಲ್ತೊಂದು ದೂರದ ಊರಾದೀತಿನ ಉತ್ತರ ಕನ್ನಡದ ಅಂಕೋಲ ಅಂಕೋಲೋಡು ಹೀರೆಗುತ್ತಿ ಎಂಬ ಅನ್ಪಿನ ಪುಣ್ಯಕ್ಷೇತ್ರದ ನೆಲೆಯಾದ ಅವಳು ಕಾಡು ಕರ್ತದು ನಾಡು ಮಲ್ತದು ಅಗಲು ನಾಡವೇರು ಪಂದ ಸಿದ್ಧಿಯಾದು ಲೋಕಪ್ರಸಿದ್ಧಿ ಆಪರಿಗೆ. ಈ ಸಂದರ್ಭಡು ಅರಸುಲು ದೈವಕೊರ್ತಿನ ಪಾತ್ರನ ಒರ್ಪಾಯ ಆವಂದ ಚಿಂತೆಡುಪ್ಪನ ಸಂದರ್ಭಡು ಉದ್ಯಾವರದ ಬತ್ತಿನ ತಂಗಡಿ ಸತ್ಯವತಿ ಬತ್ತು ಪನ್ಪುಲಿಗೆ ಅಣ್ಣ ಚಿಂತೆ ಮಲ್ಪೊರ್ಚಿ ಮಾನರ್ದ ಮಲ್ಲ ಪ್ರಾಣತ್ತಣ್ಣ ನಿನ್ನ ಅರುವದೆ ಎನ್ನ ಒರಿಯನೇ ಮಗೆ ಜಯಪಾಂಡ್ಯನು ನರಪೊರೆ ಕೊರೆಯಾದ ಭಾಷೆಗೆ ತೊಂದೆ ಅಂಚರಪೋದು ನರಬಲಿ ಕೊರೆಗೆ ಸರ್ವ ಸಿದ್ಧತೆ ಮಲ್ಪಲಾ ಪನ್ನಗ ರಾಜಭಟರು ನರಬಲಿ ಕೊರೆಗೆ ಸರ್ವ ಸಿದ್ಧತೆ ಮಲ್ಪುನ ಸಂದರ್ಭಡು ಸ್ವಾಮಿ ಕುಂಡೋದ ದೈವ ಪ್ರತ್ಯಕ್ಷ ಆದ ರಾಜನ್ ನೆಂಕ್ ನರಬಲಿ ಬರ್ಚಿದ ಆಯ ಪಂಡ ನಿನ್ನ ತಂಗಡಿನ ತ್ಯಾಗ ಅಂಚನೆ ಅರುವನ ಬಲಿದಾನ ತುಳಿದ ಎನ್ನ ಮನಸ್ಸು ಸಂತೋಷ ಅಂದ್ ಅನ್ ಪಂಡಿ ಪ್ರಕಾರಡು ಒಂಜಿ ಬೆರಳದ ಒಂಜಿ ಪನಿ ರಕ್ತನು ನೆತ್ತರನು ಹಡಗು ಪುಂಡಾಂಡ ಹಡಗು ತನ್ನನೇ ತಾನೇ ಅವು ನೀರಿಗೆ ಜಪ್ಪುಂಡು ಅಂಚನೆ ಎನ್ನ ಒಂಜಿ ಕೋರಿಕೆನ ಇಡತ್ಪದ ಕೊರ್ಪ ಕೊರ್ಪಲ ದಾದ ಪಂಡ ಇನಿಡ್ದಿಂಚಿ Tulu nada Rajadhani barkuru ಮಾಗಣದು ಅಂಕೋಲ ಅಂಕೋಲದ್ದು ಕಾಸರಗೋಡು ಸೀಮೆ ಮಟ್ಟ ಅಳಿಯ ಸಂತಾನ ಕಟ್ಟುಕಟ್ಟದ ಜಾರಿ ಆಪ್ಲಕ ಶಾಸನ ಮಲ್ಪ್ಲ ಅಂಚನೆ ನಿನ್ನಾರುವುದೇ ಸಾಮಾನ್ಯರತ್ತು ಈ ತುಳುನಾಡದ ದೈವಭೂತ ಅಧಿಪತಿಯಾದ ಭೂತಾಳ ಪಾಂಡ್ಯ ಪನ್ಪಿನ ಪುರಡುಂಬೆ ಲೋಕವಿಖ್ಯಾತಿಯಾದ ಸೂರ್ಯ ಚಂದ್ರೋಪಮಟ್ಟ ಇತಿಹಾಸ ಪುಟರು ಬಂಗಾರ ಕನ್ಪಿನಂಚ ಕೀರ್ತಿವಂತಾದ ಮೆರಪೆ ಅಂಚನೆ ಎಂಜಿ barkuru ಸಂಸ್ಥಾನ ಎಂಗ್ ಗುಡಿ ಕಟ್ಟಾಲ ಅಂಚನೆ ಎನ್ನ ಒಡೆಯ ಈಶ್ವರ ದೇವಿಗೂ ಸೋಮೇಶ್ವರ ದೇವ ಪುದರೊಂದಿ ದೇವ ಮಂದಿರ ಕಟ್ಟಾಲ. ಊರ್ದು ಪರವೂರ್ದು ಬತ್ತಿನ ಸದ್ಭಕ್ತರು ಆರಾಧನೆ ಮಲ್ಪೆರು ಸೋಮೇಶ್ವರನ ದರ್ಶನ ಮಲ್ಪರು ಆಗಲೇ ಕಷ್ಟ ದೂರಾದ ಇಷ್ಟಾರ್ಥ ಸಿದ್ಧಿಯಾದ ಆಯುಷ್ ಆರೋಗ್ಯ ಭಾಗ್ಯನು ಕೊರ್ಪಾದು ಈ ಪಾರ್ಕೂರ್ದ ಪುಣ್ಯದ ಮಣ್ಣುಡು ಸೂರ್ಯ ಚಂದ್ರ ಉಪ್ಪು ಉಂಟ ನೆಲಾದು ಉಪ್ಪ ಪನ್ಪಿನ ವಾಗ್ದಾನ ಕೊರ್ದು ಮೂಲ ನೆಲಾಂಡು ಪನ್ಪಿನ ಸತ್ಯ ನಿತ್ಯ ಸತ್ಯದ ಪಾತೆರ.